ನಿಮ್ಮ ಹೆಸರೇನು?
ಗೀತಾ ರೀ.
ಹಾಂ, ಏನಾಯಿತು ಈ ಡಾಕ್ಟ್ರ್ ಕಡೆಯಿಂದ ನಿಮ್ಗೆ ಏನು ಅನ್ಯಾಯ ಆಗಿದೆ?
ಗೀತಾ. ನನಗೆ ನನ್ನ ಮ್ಯಾಗ ಅವರು ಅತ್ಯಾಚಾರ ಮಾಡಕ್ಕೆ, ಬಲಾತ್ಕಾರ ಮಾಡಕ್ಕೆ ಬಂದಿದ್ರು.
ಮತ್ತು ಮುಂದೆ ಈಗ ಈಗ ಕಂಪ್ಲೇಂಟ್ ಸಲ್ಲಿಸಿದ್ದೀರಾ?
ನಾವು ನಿನ್ನೆ ಕಂಪ್ಲೇಂಟ್ ಮಾಡೇವಿ ಸರ್.
ಸರ್, ಏನು ಪೊಲೀಸ್ನವ್ರು ಏನಂತ ಹೇಳಿದ್ದಾರೆ?
ಸರ, ನಮಗೆ ನ್ಯಾಯ ಬೇಕು ರೀ.
ಹ್ಞೂ.
ನನಗೆ ನನ್ನ ನಾನು ಒಬ್ಬಂಟಿಗೆ ಜೀವನ ರೀ, ನನಗೆ ನ್ಯಾಯ ಬೇಕು. ನಾನು ಅಲ್ಲೇ ಇಲ್ಲೇ ಸ್ಟಾಪ್ ಮಾಡಕತ್ತಾರೆ ಅವರು. ನನಗೆ ನ್ಯಾಯವಾಗಿ ಬೇಕು ರೀ
ಅಲ್ಲ, ಈಗ ಏನಾಯಿತು ಘಟನೆ? ಈ ಘಟನೆ ನಡೆಯೋಕ್ಕೆ ಏನು ಕಾರಣ ಹೇಳಿ.
ಸರ. ನನ್ನ ಮ್ಯಾಗ ಅಲ್ಲಿ ಕ್ವಾರ್ಟರ್ಸ್ ಒಳಗೆ ಆ ಥರ ಮಾಡಿದ್ದೆಲ್ಲ ನಾನು ಅಲ್ಲೇ ಇಲ್ಲೇ ಸ್ಟಾಪ್ ಮಾಡಿ ಈ ಥರ ಮಾಡಕತ್ತಾರ ರೀ. ಈಗ ನನ್ನ ರಕ್ಷಣೆ ಬೇಕು ರೀ ಸರ.
ಈಗ ಅಲ್ಲಿ ನಿಮ್ಗೆ ವ ಮತ್ತೆ ಯಾರಾದರೂ ಜೀವ ಬೆದರಿಕೆ ಹಿಂಗೇನಾದರೂ ಬಂದಿದೆಯಾ?
ಅವ್ರಿದ್ದಾರಿ ನನಗೆ ಆಗಿರೋದು. ಮುಂದೆ ಏನು ಮಾಡ್ತಾರನ್ನೋ ಭಯ ಶುರುವಾಗೈತೆ ರೀ.
ಈಗ ಅದಕ್ಕೆ ನಿಮಗೆ ರಕ್ಷಣೆ ಕೋರಿ ನೀವು ಮತ್ತೆ ಪೊಲೀಸ್ ಇಲಾಖೆ ಏನು ವಿಚಾರ ತಿಳಿಸಿದ್ದೀರಾ?
ತಿಳಿಸ್ಯಾವ್ರಿ ನಾವು ನಿನ್ನೆ ತಿಳಿಸ್ಯಾವ್ರಿ, ನಿನ್ನೆ ಕಂಪ್ಲೇಂಟ್ ಮಾಡೇವಿ ಸರ.
ಹಾಂ. ಈಗ ಮ ಏನು ಈಗ ಈಗ ಇವರು ನಿಮ್ಗೆ ಇಲ್ಲಿ ಮತ್ತೆ ಎಷ್ಟು ಎಷ್ಟು ತಿಂಗಳಿಂದ ಕೆಲಸ ಮಾಡ್ತಾಯಿದ್ರು?
ಒಂದು ವರ್ಷ ಆತ್ರಿ.
ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಿದ್ರು, ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ರು?
ಅವ್ರ ಮನೇಲಿ ಕ್ವಾರ್ಟರ್ಸ್ನಲ್ಲಿ ಮಾಡ್ತಿದ್ರಿ ನಾನು.
ಕ್ವಾರ್ಟರ್ಸಲ್ಲಿ.
ಹಾಂ ರೀ.
ಹಾಂ. ನಿಮ್ಮ ಇಲ್ಲಿ ಈಗ ನಿಮ್ಮ ಬ್ರ ಅಣ್ಣ ಅಥವಾ ತಮ್ಮ ನಿಮ್ಗೆ ಇಲ್ಲಿ ಇದ್ದಾರಾ?
ಅಣ್ಣ ಅದಾನ್ರಿ.
ಅವ್ರೇನು ಕೆಲಸ ಮಾಡ್ತಾರೆ?
ಅವ್ರ ಹಾಸ್ಪಿಟ್ಲಲ್ಲಿ ಎಲೆಕ್ಟ್ರಿಕ್ ಕೆಲಸ ಮಾಡ್ತಾರೆ ಅವ್ರು.
ಹೌದ್ರಿ. ಈಗ ನಿಮ್ಗಿದು ಎಫ್ ಐ ಆರ್ ಆದಮೇಲೆ ನಿಮ್ಗೇನು ಸ್ವಲ್ಪ ಆತ್ಮಸ್ಥೈರ್ಯ ಬಂದಿದೆಯೋ ಅಥವಾ ಹೆಂಗೆ ಅಂತ?
ಅಲ್ರಿ, ನನ್ನ ಸಾಕ್ಷಿ ಐತಲ್ರಿ, ನಾನು ಸಾಕ್ಷಿ ಮೇಲೆ ಬಂದನ್ರಿ.
ಹಾಂ.
ನಾ ಯಾವ ಇದ್ರ ಮೇಲೆ ಬಂದಿಲ್ರಿ. ನನ್ನನ್ನು ಗೌರವಿಸಿ ನನ್ನ ನಾನು ಪೊಲೀಸರಿಗೆ ಒಪ್ಪಿಸೇನಲ್ರಿ, ಆ ಧೈರ್ಯದ ಮೇಲೆ ಬಂದನ್, ಯಾವ್ದು ಇದ್ರ ಮೇಲೆ ಬಂದಿಲ್ರಿ ನಾನು. ನನಗೆ ನ್ಯಾಯ ಬೇಕ್ರಿ ಅಷ್ಟ.
ಈಗ ಮುಂದೆ ಯಾರಾದರೂ ನಿಮ್ಗೆ ಅವರ ವೈದ್ಯರ ಕಡೆಯಿಂದ ಏನಾದರೂ ಬೇರೆ ನಾವು ಸಹ ಅದನ್ನೇನೋ ಆಗೋದಿಲ್ಲ, ನಾವು ಸಹ ಒಂದು ನ್ಯಾಯ ಕೊಡಿಸ್ತೇವೆ ಅಂತ ಯಾರಾದರೂ ಹೇಳಿದಾರಾ?
ಇಲ್ಲ, ಯಾರು ಹೇಳಿಲ್ರಿ ಸರ್, ಯಾರು ಏನು ಹೇಳಿಲ್ರಿ, ಯಾರು ಹೇಳ್ರಿ. ಆದ್ರೆ ನಮಗೆ ಎಲ್ಲ ಥರದನು ಹೆಲ್ಪ್ ಬೇಕ್ರಿ. ಯಾಕಂದ್ರೆ ನಾವು ಒಬ್ಬೊಬ್ರು ಅಡ್ಡಾಡ್ರಿ, ಗಂಡ ಇಲ್ಲ. ಮೇನ್ ನಾ ಹೇಳ್ಬೇಕಾದ್ರೆ ನಾವು ಒಬ್ಬಂಟಿಗೆ ಜೀವನ ರೀ. ಮಕ್ಳಿಗೋಸ್ಕರ ನಾನು ದುಡ್ಯಾಕ ಬಂದನ್ರಿ. ನನಗೆ ನ್ಯಾಯವಾಗಿ ನ್ಯಾಯ ಬೇಕ್ರಿ ಅಷ್ಟ.
ನಿಮ್ಮ ಹೆಸರು?
ಗೀತಾ ರೀ.
ಸರಿ.
ಹಂಗೆ ಈಗ ಒಂದು ಒಂದೂವರೆ ವರ್ಷದಿಂದನ ಕೆಲಸ ಮಾಡ್ತೀನಿ ಸರ್. ಜಿಲ್ಲಾ ಜಿಲ್ಲಾ ಆಸ್ಪತ್ರೆ ಹಿಂದ್ಗಡೆ ಕ್ವಾರ್ಟರ್ಸ್ನ್ಯಾಗ ಸರ್.
ಎಲ್ಲಿ? ಯಾರ ಮನೆಯಲ್ಲೇನೋ ಅಥವಾ ಆಸ್ಪತ್ರೆ?
ಮನೆಯಲ್ಲೇ ಸರ್, ಮನೆಯಲ್ಲೇ ಮನೆಯಲ್ಲೇ.
ಹಾಂ.
ಅದು ಏನಾಗೈತೆ ಅಂದ್ರೆ ಈಕೆ ಡೈಲಿ ಸುಮಾರು ಒಂದು ಎಂಟು ಹತ್ತು ಮನೆ ಒಳಗನ ಕೆಲಸನ ಮಾಡ್ತಿದ್ಲು ರೀ ಈಕೆ. ಸಿಸ್ಟ್ರ್ ಮನೆ ಆಗಲಿ, ಡಾಕ್ಟ್ರ್ ಮನೆ ಆಗಲಿ ಮಾಡ್ತಿದ್ಲು. ಮಾಡಿದಾಗ ಇವು ಡಾಕ್ಟರ್ ಪರಸಪ್ಪ ಚುರ್ಚಾಳ್ ಅವ್ರ ಮನೆ ಐತಲ್ಲ, ಮನ್ಯಾಗ ಅವ್ರ ಹೆಂಡ್ತಿ ಮತ್ತು ಮಕ್ಕಳು ಹೊರಗಡೆ ಹೋದಾಗ ಸರ್, ಮಕ್ಕಳು ಸ್ಕೂಲಿಗೆ ಹೋದಾಗ ಮತ್ತು ಹೆಂಡ್ತಿ ವಾಕ್ ಹೊರಗಡೆ ಹೋದಾಗ ಬೆಳಗಿನ ಜಾವ ಏಳು ಏಳುವರೆ ಸುಮಾರು ವಾಕ್ ಹೋಗ್ತಾರೆ ಅವರು. ಈಕೆ ಅಲ್ಲಿ ಅವ್ರ ಮನ್ಯಾಗ ಒಂಬತ್ತು ಹತ್ತು ಗಂಟೆ ಮಟ್ಟ ಕೆಲಸ ಮಾಡ್ತಾರೆ ಸರ್ ಅವರು. ಒಂದು ಮೂರು ತಾಸು ಬಟ್ಟೆ ಒಗೆಯೋದು ಮತ್ತು ಅಂದ್ರೆ ಇವೆಲ್ಲ ಬೆಳಗೋದು, ಇಂತಿಂಥವು ಕೆಲಸ ಮಾಡ್ತಾಳೆ ಸರ್. ಇಂಥವು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಳೆ ಸರ್. ಆಕೆಗೆ ಗಂಡಿಲ್ಲ ಸರ್, ಗಂಡ ತೀರ್ಕೊಂಡಾನ. ಎರಡು ಹೆಣ್ಣು ಹುಡ್ರು ಅದಾವೆ ಸರ್. ಆ ಹೆಣ್ಣು ಹುಡ್ರಿಗೆ ಶಾಲೆಗೆ ಹೋಕ್ಕವು ಸರ್, ಕನ್ನಡ ಶಾಲೆಗೆ. ನಾವಂತರೂ ಅವ್ರು ನೋಡಲ್ಲ ಸರ್. ಆಕೆ ತನ್ನ ಊರಾಗ ಹಿರ್ಲಿಂಗದಳ್ಯಾಗ ಇರ್ತಾಳೆ ಸರ್, ನಮ್ಮ ನೋಡಿ ಚಿಕ್ಕಲಿಂಗದಳ್ಳಿ ಸರ್. ನನಗೆ ಒಂದು ಸಲ ಗಮನಕ್ಕೆ ಬಂತು ಸರ್ ಮೊನ್ನೆ ಅದು, ಈಕೆ ಸೈಲೆಂಟಾಗಿರೋಕೆ ಸರ್. ಯಾಕವ್ವ ಅಂತ ನಾ ಕೇಳಿದೆ. ಇಲ್ಲ ಹಿಂಗಿಂಗ ಅಂತಂದು. ಯಾಕೆ ಇಷ್ಟು ದಿನ ಯಾಕೆ ಮುಚ್ಚಿಟ್ಟಿದ್ದೆ ಅಂದ್ರೆ, ಇಷ್ಟು ದಿನ ಮುಚ್ಚಿಡಾಕ ಮತ್ತು
ಅಲ್ಲ, ಹಿಂಗೆ ಹಿಂಗಂದ್ರೆ ಏನಾಗಿದೆ ಅಂತ?
ಆದ್ರೆ ನನಗೆ ಹಿಂಗೆ ಡಾಕ್ಟರ್ ಪರಸಪ್ಪ ಚುರ್ಚಾಳ್ ಅವರು ನನಗೆ ಸೊಂಟ ಹಿಡಿದು ಮತ್ತು ಸೀರೆ ಹಿಡಿದು ಜಗ್ಗಿದ, ನಾ ಹೇಳ್ದಂಗೆ ಕೇಳ್ತಿಲ್ಲ ಅಂತಂದು ಒಂದು ಏಟು ಗೊಗ್ಗಿ ಕೊಟ್ಟ ಹೊಡೆದ. ಅದ್ರಾಗ ಆಕಿನ ಬೆಂಡಲ್ಲಿ ಒಂದು ಮುರ್ದೈತೆ ಸರ್. ಅವಾಗ ತಪ್ಪಿಸ್ಕೊಂಡು ಓಡಿ ಹೊರಗೆ ಬಂದಾಳ. ಹೊರಗೆ ಬಂದು ಮ್ಯಾಗ ಡಾಕ್ಟರ್ ಮನೆಗೆ ಹೋದ್ಲು ರೀ. ಅಲ್ಲಿ ಹೋಗಿ ಕುತ್ಕೊಂಡು ಅಲ್ಲಿ ಅವ್ರಿಗೆ ಯಾರಿಗೆ ಏನು ಹೇಳಿಲ್ಲ ರೀ ಆಕಿ. ಕುತ್ಕೊಂಡು ಸ್ವಲ್ಪ ನೀರು ಕುಡ್ದು ಮತ್ತೆ ಸೀದಾ ಊರಿಗೆ ಹೋಗ್ಯಾಳ ಸರ್.
ಅಲ್ಲ, ಈಗ ಅವ್ರ ಮೇಲೆ ಈಗ ದೂರು ಕೊಟ್ಟಿದ್ದಾರಾ ಡಾಕ್ಟರ್?
ದೂರು ಕೊಟ್ಟಿದ್ದೇವೆ ಸರ್, ಎಫ್ ಐ ಆರ್ ಮಾಡಿದ್ದೇನೆ ಸರ್ ನಾನು.
ಹಾಂ.
ನನಗೆ ಆ ಥರ ನನ್ನ ಗಮನಕ್ಕೆ ಬಂದಾಗ ನಮ್ಮ ಸ್ವಂತ ತಂಗಿ ಸರ್ ಆಕಿ, ಮತ್ತು ಬೇರೆ ಏನಲ್ಲ, ನನ್ನ ಬೆ ಹಿಂದೆ ಬೆನ್ನ ಹಿಂದೆ ಆಕಿ ಸರ್.
ಮುಂದೆ ಏನು ಏನು ನಿಮಗೆ ಏನು ಅನ್ಯಾಯ ಆಗಿದ್ದಾದರೂ ಏನು?
ನಮ್ಗೆ ಅನ್ಯಾಯ ಆಗಿದ್ದೇನು, ನಮ್ಗೆ ಆ ಥರ ಈ ಥರ ವರ್ತನೆ ಮಾಡ್ತಾರಂತಂದ್ರೆ ಡಾಕ್ಟರ್ಗಳು ಅವ್ರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕು, ಈ ಅವ್ರನ್ನ ಕ್ರಮ ಕೈ ಕೈಗೊಳ್ಬೇಕಂತ ನನ್ನ ಬೇಡಿಕೆ ಸರ್. ನಂದು ನಾವು ಗ್ರೂಪ್ ಕೆಲಸ ಆಗಿ ಮಾಡ್ತೇನೆ ಸರ್.
ನೀವೆಲ್ಲಿ ಕೆಲಸ ಮಾಡ್ತೀರಿ?
ಸುಮಾರು ಆಲೇ ಒಂದು ಹತ್ತು ಹನ್ನೆರಡು ವರ್ಷ ಸರ್ ನಾ ಕೆಲಸ ಮಾಡಕ್ಕಂತ
ಅದು ಸರ್ಕಾರಿ, ಅರೆ ಸರ್ಕಾರಿನಾ ಸರ್ಕಾರಿನಾ?
ಸರ್. ಹೊರಗುತ್ತಿಗೆ ಸರ್ ನಂದು, ಹೊರಗುತ್ತಿಗೆ ಸರ್.
ಹೌದಾ?
ಇವತ್ತು ಬಿಡ ಅಂದ್ರೆ ಬಿಡೋ ನಾನು ಸರ, ನಾ ಹೋಗಂದ್ರೆ ಹೋಗೋ ಸರ. ಇಂಥ ಕೆಲಸಗಾರ ನಾನು ಸರ್.
ಓಕೆ.
ನಂದೇನು ಅಪಾಯಿಂಟ್ಮೆಂಟ್ ಅಲ್ಲ ಸರ್, ನಂದು ಹೊರಗುತ್ತಿಗೆ ನೌಕರ ಸರ್.
ಅನ್ಯಾಯ ಆಗಿದೆ, ಅವ್ರ ಅಮಾನತು ಆಗ್ಬೇಕು, ಕ್ರಮ ಆಗ್ಬೇಕು.
ಕ್ರಮ ಆಗ್ಬೇಕು ಸರ್ ನಂದು.